ಆವತ್ತಿಗೆ ಟಾಪಲ್ಲಿ ಇದ್ದಂಥವ್ನು ನಮ್ಗೆ ಗೊತ್ತಿರೋಂಗೆ ಜಯರಾಜ್ ಅಂತ ಹೇಳಿ, ಆತನಿಗೂ ಈ ಮರ್ಡರ್ ಕೇಸ್ಗೂ ಯಾವುದೇ ರೀತಿ ಸಂಬಂಧನೇ ಇರಲಿಲ್ಲ. ಸೊ ಕಡೆಗೆ ಇದೇ ಒಂದು ಮರ್ಡರ್ ಕೇಸಿಂದ ಅನಿರೀಕ್ಷಿತವಾಗಿ ಡಾನ್ ಜಯರಾಜು ಮರ್ಡರ್ ಆಗ್ತಾನೆ, ಸಂಬಂಧ ಇಲ್ಲ ಅವನಿಗೆ. ಸಿ ಬಿ ಐನವರು ಯಾರು ಇವ್ರನ್ನ ಅರೆಸ್ಟ್ ಮಾಡಿದ್ಮೇಲೆ ಎಲ್ಲ ಹೊರಗೆ ಕಕ್ಕಿಸ್ಬೇಕು ಅಂತ ಹೇಳ್ಬಿಟ್ಟು as usual aeroplane treatment, third degree ಟ್ರೀಟ್ಮೆಂಟ್ಗಳು ಇವ್ರಿಗೂ ಕೊಟ್ಬಿಡ್ತಾರೆ ಸ್ಟೇಟ್ ಪೊಲೀಸ್ ಅವ್ರಿಗೆ.
ಸ್ಟೇಟ್ ಪೊಲೀಸ್ ಅವ್ರಿಗೆ,
ಹ್ಞೂ ನಮ್ಮ ಪೊಲೀಸ್ನವ್ರಿಗೆ ಈಗ ಹೊಡೆದಿದ್ದಾರೆ ಅಂತ ಹೇಳಿ ನೋಡಿ ಎಲ್ಲ ಎಲ್ಲ ಕಡೆಯಿಂದ ಪೊಲೀಸ್ನವ್ರು ಓಡ್ ಬರ್ತಾರೆ. ಅಲ್ಲಿ ಏನಾಗುತ್ತೆ, ಘರ್ಷಣೆ ಸ್ಟಾರ್ಟ್ ಆಗುತ್ತೆ. ಯಾರಿಗೆ? ಸಿ ಬಿ ಐ ಪೊಲೀಸ್ನವ್ರು ಎಂಟತ್ತು ಜನ ಇರ್ತಾರೆ, ಇವರೊಂದು ನೂರು ಜನ ಇರ್ತಾರೆ ಸ್ಟೇಟ್ ಪೊಲೀಸ್ನವರು.
ಸ್ಟೇಟ್ ಪೊಲೀಸ್.
ಅವ್ರಿಗೂ ಇವ್ರಿಗೂ
ಈಗ C B I police versus state police, okay, ಒಂದು ಇಲ್ಲಿ ಆಯಿತು. ಯಾಕಂದರೆ ಇಬ್ಬರು ಪೊಲೀಸರೇ, ಅವರು ಇನ್ವೆಸ್ಟಿಗೇಟ್ ಮಾಡ್ತಾರೆ, ಇವರು ಇನ್ವೆಸ್ಟಿಗೇಟ್ ಮಾಡ್ತಾರೆ. ಈಗ ಅವ್ರು ಸಿ ಬಿ ಐ ಅವ್ರು ಬರೋಕ್ಕಿಂತ ಮುಂಚೆ ಇವರು ತಮ್ಮ ಬಗ್ಗೆನ ತಾವು ಇನ್ವೆಸ್ಟಿಗೇಟ್ ಮಾಡ್ಕೊಂಡು ತಮಗೆ ತಾವೇ ಕ್ಲೀನ್ ಚಿಟ್ ಕೊಳ್ಳೋದು ಕೊಟ್ಕೊಳ್ಳೋದು. ಸೊ ಹಾಗೆ ಆಗಿರುವಂಥದ್ದನ್ನ ಸಿ ಬಿ ಐ ಬಂದು ಅದು ಏನಾಗುತ್ತೆ ಸರ್ ಅವಾಗ ಅಂತಂದರೆ ಅದ್ರ ರಿಪರ್ಕಷನ್ಸ್ ಏನಾಗುತ್ತೆ? ಆಮೇಲೆ ಅಡ್ವೊಕೇಟ್ ಒಬ್ಬ ಮರ್ಡರ್ ಆದಾಗ ಅಡ್ವೊಕೇಟ್ಗಳ ರಿಯಾಕ್ಷನ್ ಹೇಗಿತ್ತು? ಈ ಎರಡು ವಿಚಾರಗಳ ಬಗ್ಗೆ ಮಾತಾಡ್ಬೋದಾ?
ಓಕೆ, ಸಿ ಕಾನೂನಲ್ಲಿ ಒಂದು ಕಾನ್ಸೆಪ್ಟ್ ಇದೆ, no one can be a judge of one's own case. ನನ್ನ ಕೇಸಿಗೆ ನಾನೇ ಜಡ್ಜ್ ಆಗೋಗಿಲ್ಲ, ನನ್ನ ಪ್ರಕರಣವನ್ನು ಬೇರೆಯವ್ರು ನಡೆಸಬೇಕು.
ಹೌದು, ಹ್ಞೂ
ಆವಾಗ ಇಂಪಾರ್ಷಿಯಲ್ ಇನ್ವೆಸ್ಟಿಗೇಷನ್ ಆಗ್ಬೋದು, ಇಂಪಾರ್ಷಿಯಲ್ ಜಜ್ಮೆಂಟ್ ಆಗಲಿ ಬರುವಂಥ ಸಾಧ್ಯತೆ. This is the principle of natural justice. So ಈಗ ಪ್ರಕರಣ ಆಯಿತು, ಮರ್ಡರ್ ಒಂದಾಗಿತ್ತು, ಎಫ್ ಐ ಆರ್ ಆಯಿತು, ಗಲಾಟೆ ಆಗಿ ಅದು ಟ್ರಾನ್ಸ್ಫರ್ ಆಯಿತು ಸಿ ಬಿ ಐಗೆ. ಒಂದು ಅಂಶ ಏನು ಅಂತಂದರೆ, ಇಲ್ಲಿ ಲೋಕಲ್ ಪೊಲೀಸ್ನವರು they are working under the Karnataka government.
ಹೌದು,
ಇಲ್ಲಿ ಬೇರೆ ಪಾರ್ಟಿ ಇದೆ. The C B I police is working under Congress government at the centre.
Congress government. ಹ್ಞೂ ಸೊ ಆವಾಗ ಸೆಂಟ್ರಲ್ ಕಾಂಗ್ರೆಸ್ ಇತ್ತು ಮತ್ತು ಕ ರಾಜ್ಯದಲ್ಲಿ ಜೆ ಡಿ ಎಸ್ ಗೌರ್ಮೆಂಟ್ ಇತ್ತು. ಯಾ,
ಜನತಾ ದಳ ಇರಲಿಲ್ಲ, ಜನತಾ ಪಕ್ಷ ಅಂತ ಇತ್ತು ಅನ್ಸುತ್ತೆ, ಆಮೇಲೆ ದಳ ಆಯಿತು.
ಜನತಾ ಪಕ್ಷ. ಓಕೆ,
ಸೊ ಈಗೇನಾಯಿತು ಅಂತಂದರೆ, ಇವರನ್ನ ಹಣಿಬೇಕು ಅಂತ ಹೇಳಿ ಲೋಕಲ್ ಗೌರ್ಮೆಂಟ್ನ ಕಾಲು ಎಳೆದು ಬೀಳಿಸ್ಬೇಕು ಅವರು. ಅಷ್ಟೇ ತಾನೇ ರಾಜಕೀಯದಲ್ಲಿ ಮಾಡೋದು. ಅವ್ರ ಕಾಲು ಇವ್ರು ಎಳಿತಾರೆ, ಇವ್ರ ಕಾಲು ಅವ್ರು ಎಳಿತಾರೆ. ಜನರ ಒಂದು ದೃಷ್ಟಿಲಿ ಆತ ವಿಲನ್ ಆಗಿ ಕಾಣಿಸ್ಬೇಕು, ಆಗ ಮಾತ್ರ ನಾವು ಎಲೆಕ್ಷನಲ್ಲಿ ಗೆಲ್ಲೋದಕ್ಕೆ ಸಾಧ್ಯ.
Correct correct.
So ಅವ್ರೇನು ಮಾಡ್ತಾರೆ, ಪ್ರೆಷರ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸಿ ಬಿ ಐ ಮೇಲೆ. ಅಲ್ಲೊಬ್ಬ ಹೋಮ್ ಮಿನಿಸ್ಟರ್ ಇರ್ತಾನೆ, ಅವನಿಗೂ ಅವನ ಕೆಳಗಡೆ ಸಿ ಬಿ ಐ ಇರುತ್ತೆ. ಸಿ ಬಿ ಐ ಆಫೀಸರ್ಸ್ಗೆ ಅವರು ಕೊಡ್ತಾ ಇರ್ತಾರೆ, ನೀವು ತುಂಬ ಕ್ಲಿಷ್ಟಕರವಾಗಿ ನಡೆಸಿ, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತ. ಈಗ ಒಂದು ಒಂದು ಮರ್ಡರ್ ಕೇಸ್ನಲ್ಲಿ ನಾರ್ಮಲ್ ಆಗಿ ಮುನ್ನೂರು ನಾನ್ನೂರು ಪೇಜಿನ ಚಾರ್ಜ್ ಶೀಟ್ ಇರುತ್ತೆ, ಅದಕ್ಕಿಂತ ಜಾಸ್ತಿ ಇರೋದಿಲ್ಲ. ಈಗ ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ನಾವು ನೀವು ನೋಡಿರ್ಬೋದು, ನಾಲ್ಕು ಸಾವಿರ ಪೇಜ್ಗಳು ಚಾರ್ಜ್ ಶೀಟ್ ಆಗೋಯ್ತು, three nine nine two pages.
ಓಹೋ, ಹ್ಞೂ ಹ್ಞೂ ಹ್ಞೂ
ಅಂದರೆ ಅಷ್ಟು ಕ್ಲಿಯರ್ ಆಗಿ ಯಾವುದೇ ಕಾರಣಕ್ಕೂ ಒಂದೇ ಒಂದು ಮಾಹಿತಿ ಕೂಡ, ಒಂದೇ ಒಂದು ಲಿಂಕ್ ಕೂಡ ತಪ್ಪಿಸ್ಕೊಂಡು ಹೋಗದೆ ಇರೋ ಹಾಗೆ ಮಾಡೋ ಅಂಥ ಚಾರ್ಜ್ ಶೀಟ್ ಇದೆಯಲ್ಲ, even the judge actu actually express few months ಹಿಂದೆ, ಇಷ್ಟು ಎಕ್ಸ್ಟೆನ್ಸಿವ್ ಆಗಿ ರಿಸರ್ಚ್ ಮಾಡಿ ಇನ್ವೆಸ್ಟಿಗೇಟ್ ಮಾಡಿ ಪ್ರೊಡ್ಯೂಸ್ ಮಾಡಿರೋ ಚಾರ್ಜ್ ಶೀಟ್ ಯಾವುದೂ ಇಲ್ಲ ಅಂತ. ನಾರ್ಮಲ್ ಮುನ್ನೂರು ನಾನ್ನೂರು ಪೇಜಿನ ಚಾರ್ಜ್ ಶೀಟ್ ಇದ್ದರೆ ಇದು ನಾಲ್ಕು ಸಾವಿರ ಪೇಜಿನ ಚಾರ್ಜ್ ಶೀಟ್ ಆಗಿದೆ. ಅದೇ ರೀತಿ ಆವಾಗ ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಅಷ್ಟೇ ಕೂಲಂಕುಷವಾಗಿ ಎಲ್ಲವನ್ನೂ ಇನ್ವೆಸ್ಟಿಗೇಟ್ ಮಾಡಿ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಇರುತ್ತೆ. ಸೊ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಅಲ್ಲಿರುತ್ತೆ. ಇಲ್ಲಿ ಲೋಕಲ್ ಪೊಲೀಸ್ನವರು they are working under the state government, C B I is working under the central government. ಅವ್ರು ಇವ್ರನ್ನ ತುಳಿಬೇಕು, ಇವ್ರು ಅವ್ರನ್ನ ತುಳಿಬೇಕು, ಅದೇ ರಾಜಕೀಯ. ಇವಾಗ ಏನು ಮಾಡ್ತಾರೆ, ಇಷ್ಟು ದಿನ ಪ್ರಕರಣ ಇವ್ರ ಕೈಯಲ್ಲೇ ಇತ್ತು, ತಮಗೆ ತಾವೇ ಕ್ಲೀನ್ ಚಿಟ್ ಕೊಟ್ಕೊಳ್ಳೋ ಪ್ರಯತ್ನ ಪಡ್ತರು. ಆಮೇಲೆ ಪಬ್ಲಿಕ್ಕಲ್ಲಿ ಇನ್ನೂ ಅವಮಾನ ಆಗುತ್ತೆ ಅಂತ ಹೇಳಿ ಸಿ ಬಿ ಐ ಟ್ರಾನ್ಸ್ಫರ್ ಮಾಡೋದು, ಅವ್ರು ಬಂದರು. ಇವಾಗ ಪೊಲೀಸ್ನವ್ರು ಒಂದು ಮರ್ಡರ್ ಕೇಸ್ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡ್ತಾರೆ? ಫಸ್ಟ್ ಯಾವಾಗಲೂ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟೇ ಕೊಡ್ತಾರೆ. ಸೊ ಈ ಪ್ರಕರಣದಲ್ಲೂ ಏನಾಗೋಯ್ತು ಅಂತಂದರೆ, ನಾರ್ಮಲ್ ರೌಡಿ ಶೀಟರ್ಸ್ ಆದರೆ ಅದು ಹೈ ಪ್ರೊಫೈಲ್ ಆಗಲ್ಲ ಅಥವಾ ವಿಷಯಗಳು ಅಷ್ಟು ಜಾಸ್ತಿ ಹೊರಗೆ ಬರೋದಿಲ್ಲ.
ಕರೆಕ್ಟ್.
ಆದರೆ ಇದರಲ್ಲ ಎ ಒನ್ ಇದ್ದಿದ್ದು ಹೋಮ್ ಮಿನಿಸ್ಟರು, ಐದು ಜನ ಪೊಲೀಸ್ ಆಫೀಸರ್ಸು ಅರೆಸ್ಟ್ ಆಗಿಬಿಡ್ತಾರೆ. ರೌಡಿ ಶೀಟರ್ಸ್ ಇರ್ತಾರೆ ಬಿಡಿ, ಅದು ಬೇರೆ ವಿಷಯ. ಬಟ್ ಅಷ್ಟು ಲೀನಿಯಂಟ್ ಆಗಿ ಅವರು ಇನ್ವೆಸ್ಟಿಗೇಟ್ ಮಾಡೋದಿಲ್ಲ. ಈ ಸಿ ಬಿ ಐನವರು ಯಾರು ಇವ್ರನ್ನ ಅರೆಸ್ಟ್ ಮಾಡಿದ್ಮೇಲೆ ಎಲ್ಲ ಹೊರಗೆ ಕಕ್ಕಿಸ್ಬೇಕು ಅಂತ ಹೇಳ್ಬಿಟ್ಟು as usual aeroplane treatment, third degree ಟ್ರೀಟ್ಮೆಂಟ್ಗಳು ಇವ್ರಿಗೂ ಕೊಟ್ಬಿಡ್ತಾರೆ ಸ್ಟೇಟ್ ಪೊಲೀಸ್ ಅವ್ರಿಗೆ.
ಸ್ಟೇಟ್ ಪೊಲೀಸ್ ಅವ್ರಿಗೆ, including that you know I P S, I mean
ಹ್ಞೂ I P S ಆಫೀಸರ್ಗೆ touch ಮಾಡೋದಿಲ್ಲ, ಅವನ ಮುಂದೆ ಮಿಕ್ಕದ ನಾಲ್ಕು ಜನಕ್ಕೂ ಬೀಳುತ್ತೆ ಚೆನ್ನಾಗಿ, ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಆಗಿಬಿಡುತ್ತದು.
ಓಹೋ
ಆಗ ಆ ವಿಷಯ ಏನು, they are suppose to be produce before the court in once in a fortnight. In investigate ಮಾಡೋದಕ್ಕೆ ಇಷ್ಟು ದಿನ ಅಂತ ಹೇಳಿ ಅವರು ಪರ್ಮಿಷನ್ ತೊಗೊಂಡಿರ್ತಾರೆ, ಅರ್ಜಿ ಹಾಕ್ಬಿಟ್ಟು ಪೊಲೀಸ್ನವರು. But once in fo depending upon the case ಏಳು ದಿನ ಕೊಡ್ತಾರೆ ಕಸ್ಟಡಿ, ಕೆಲವೊಂದು ಸರಿ ಹದಿನಾಲ್ಕು ದಿನ ಕೊಡ್ತಾರೆ, ಕೆಲವು ಸರಿ ಮೂರೇ ದಿನ ಕೊಡ್ತಾರೆ, depending upon the necessity of that case. ಇಲ್ಲಿ ಸಿ ಬಿ ಐನವರು ಕಸ್ಟಡಿಗೆ ತಗೋಬೇಕು ಯಾರನ್ನ, ಸ್ಟೇಟ್ ಪೊಲೀಸವ್ರನ್ನ. ಇವರು ಕೋರ್ಟಲ್ಲಿ ಅರ್ಜಿ ಹಾಕಿ ಕ ತೊಗೊಂಡೋಗ್ತಾರೆ. ಎಲ್ಲ ವಿಷಯಗಳನ್ನು ಅವ್ರಿಗೆ ರಾಜಕೀಯದ ಒತ್ತಡ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಇವ್ರಿಗೆ ಕೊಟ್ಬಿಡ್ತಾರೆ. ಏರ್ ಏರೋಪ್ಲೇನ್ ಟ್ರೀಟ್ಮೆಂಟ್ ಇರ್ಬೋದು, ಬಾರ್ಸರ್ದು ಇರ್ಬೋದು, ಕೈ ಕಾಲೆಲ್ಲ ಗಾಯಗಳಾಗ್ಬಿಟ್ಟಿರ್ತವೆ. ಅವರು ಜಿ ಪೊಲೀಸ್ ಜೀಪ್ನಲ್ಲಿ ಪ್ರೊಡ್ಯೂಸ್ ಮಾಡಬೇಕಲ್ಲ, ಪ್ರೊಡ್ಯೂಸ್ ಮಾಡ್ತಾರೆ ಒಂದಿನ when the date is there. ಅವರು ಪೊಲೀಸ್ನವ್ರು ಯಾರು ಇಳಿತಾರೆ, ರೋಡಿಗಳಿಗೆ ಏಟ್ ಬಿದ್ದಿರುತ್ತೆ, ಅವ್ರಿಗೇನು ನಿಂತ್ಕೊಳ್ಳೋ ಶಕ್ತಿ ಇರಲ್ಲ. ಪೊಲೀಸ್ನವ್ರು ಕೂಡ ಹಂಗೆ ಬಿದ್ದೋಗ್ತಾ ಇರ್ತಾರಲ್ಲಿ. ಕೋರ್ಟಿನ ಆವರಣದ ಒಳಗಡೆ ಬಂದ ಮೇಲೆ ಜೀಪು ಇಳಿತಾರಲ್ಲ, ಅವರು ಬಿದ್ದೋಗ ಹಂಗೆ ಬಾರಿಸ್ಬಿಟ್ಟಿರ್ತಾರೆ ಕಾಲ್ಗಳಿಗೆ. ಅಲ್ಲಿ ನಾರ್ಮಲ್ ಆಗಿ ಕೋರ್ಟ್ ಪ್ರಿಮೈಸಸ್ ಅಲ್ಲಿ ಪ್ರತಿದಿನ ನೂರು ಜನ ಪೊಲೀಸ್ನವ್ರು ಇರ್ತಾರೆ. ಎಲ್ಲ ಸ್ಟೇಷನಿಂದನೂ ಇಬ್ರಿಬ್ರು ಕಾನ್ಸ್ಟೇಬಲ್ಗಳು ಬರ್ ಬರಬೇಕು, ಅವ್ರ ಕೋರ್ಟ್ ಕೆಲಸ ಇರುತ್ತೆ, ಅವರೆಲ್ಲ ಅಲ್ಲಿರ್ತಾರೆ. ನಮ್ಮ ಪೊಲೀಸ್ನವ್ರಿಗೆ ಈಗ ಹೊಡೆದಿದ್ದಾರೆ ಅಂತ ಹೇಳಿ ನೋಡಿ ಎಲ್ಲ ಎಲ್ಲ ಕಡೆಯಿಂದ ಪೊಲೀಸ್ನವ್ರು ಓಡ್ ಬರ್ತಾರೆ. ಅಲ್ಲಿ ಏನಾಗುತ್ತೆ, ಘರ್ಷಣೆ ಸ್ಟಾರ್ಟ್ ಆಗುತ್ತೆ. ಯಾರಿಗೆ, ಸಿ ಬಿ ಐ ಪೊಲೀಸ್ನವ್ರು ಎಂಟತ್ತು ಜನ ಇರ್ತಾರೆ, ಇವರೊಂದು ನೂರು ಜನ ಇರ್ತಾರೆ ಸ್ಟೇಟ್ ಪೊಲೀಸ್ನವ್ರು.
ಸ್ಟೇಟ್ ಪೊಲೀಸ್.
ಅವ್ರಿಗೂ ಇವ್ರಿಗೂ ಕಾಲರ್ ಪಟ್ಟಿ ಇಟ್ಕೊಂಡು ಜಗಳ ಆಗಿ ನೂಕಾಟ ಆಗಿ ಇದೆಲ್ಲ ಗಲ ಘಟನೆಗಳಾಗ್ಬಿಡ್ತವೆ. ಆಮೇಲೆ ಇಮಿಡಿಯೇಟಾಗಿ I P S officer ಅಲ್ಲಿ ಚೀಫ್ ಮಿನಿಸ್ಟರ್ಗೆ ಫೋನ್ ಮಾಡ್ತಾನೆ ವಿಧಾನಸೌಧಗೆ, ನೋಡಿ ಈ ಥರ ಏನೋ ಗಲಾಟೆ ಆಗ್ತಾ ಇದೆ, ನಾವು ಕೆಲಸ ಮಾಡೋದಕ್ಕಾಗಲ್ಲ ನೋಡಿ ಅಂತೇಳಿ. Chief minister gives a call to the commissioner and commissioner comes to the spot. ಅವ್ರಿಗೆಲ್ಲ ಬೈದು ಕಾನ್ಸ್ಟೇಬಲ್ಗಳು ಯಾರಿರ್ತಾರೆ ಅವ್ರನ್ನೆಲ್ಲ ವಾಪಸ್ ಹೋಗಿ ಅಂತ ಕಳಿಸಿ ಆಮೇಲೆ ಪ್ರೊಡ್ಯೂಸ್ ಮಾಡ್ತಾರೆ. ಬಟ್ ನಮ್ಮ ಪೊಲೀಸ್ನವರೇ ಪೊಲೀಸ್ನವ್ರಿಗೆ ಹೊಡೆದಿದ್ರಲ್ಲ ಅಂತ ಹೇಳಿ ತುಂಬ ಕೋಪ ಆಕ್ರೋಶ ಇರುತ್ತೆ. ಅದು ರಾಜಕಾರಣಿಗಳು ಅವ್ರವ್ರ ಕಿತ್ತಾಟದಲ್ಲಿ ಪೊಲೀಸ್ನವ್ರಿಗೂ ಹೊಡೆದು ಬಿಟ್ಟಿದ್ದಾರೆ ಅಂತ. So finally but anyways they were transfer to Salem. ಆ ಕೇಸೆಲ್ಲ ಸೇಲಮಲ್ಲೇ ನಡೆಯುತ್ತೆ ಸರ್.
ಹ್ಞೂ ಸೊ ಇದು ಒಂದಾದರೆ ಇನ್ನೂ ಒಂದು ಕೇಳ್ಬೇಕು ಅನ್ಕೊಂಡಿರೋದು, ಅಡ್ವೊಕೇಟ್ಸ್ ಏನಿದ್ದಾರೆ ಕೆಲವೊಂದ್ಸಲ ಸಾಫ್ಟ್ ಟಾರ್ಗೆಟ್ ಆಗಿಬಿಡ್ತಾರೆ. ಓಕೆ, ಈ ಥರ ಕೇಸ್ಗಳು ನಡೆದೇ ಇದ್ದಾಗ ಈಗ ಫಾರ್ ಎಕ್ಸಾಂಪಲ್ ನಾವು ಅಡ್ವೊಕೇಟ್ಗಳು ಮರ್ಡರ್ ಆಗಿರೋದು ಕೇಳಿದ್ದೀವಿ.
ಹೌದು.
ಓಕೆ, ಫಾರ್ ಎಕ್ಸಾಂಪಲ್ ರಂಗಮಹಲ್ ನೀವು ಹೇಳಿದರೆ ಅದ್ರ ಬಗ್ಗೆ ನಾವು ಓದಿದ್ದೀನಿ ಕೂಡ, ಹನುಮಂತರಾಯಪ್ಪ ಅವರು ಬರೆದಿದ್ದಾರೆ.
ಹೌದು, ಹಾಂ,
ಸೊ ಕ್ರಿಮಿನಲ್ ಲಾಯರ್ಗಳು ಒಂದ್ಸಲ ಕ್ರಿಮಿನಲ್ಗಳಿಂದ ಅವರೇ ಹತ್ಯೆ ಆಗಿರೋದಿದೆ.
ಹೌದು,
ಅವಾಗವಾಗ ಅದು ಆ ಥರದ ಘಟನೆಗಳು ನೋಡ್ತಿರ್ತೀವಿ ನಾವು. ಬಟ್ ಇದು ಇಲ್ಲೂ ಕೂಡ ಅದೇ ಥರ ಒಬ್ಬ ಲಾಯರ್ ಲಾಯರ್ ತನ್ನ ಕೆಲಸ ಮಾಡ್ದ, ಅಡ್ವೊಕೇಟ್ ತಮ್ಮ ಕೆಲಸ ಮಾಡ್ ಮಾಡ್ತಿದ್ದಾರೆ. ಓಕೆ, ಅವ್ರದ್ದು ಒಂದಷ್ಟು ಟೆಂಪ್ರಾಮೆಂಟಲ್ ಇಶ್ಯೂಸ್ಗಳಿರ್ಬೋದು, but he got murdered because of his, it's not his personal issue.
ಇರ್ಬೋದು, ಹೌದು ಹೌದು
So ಇದು ಅಡ್ವೊಕೇಟ್ ಒಂದು ವಲಯದಲ್ಲಿ ಏನು ಪರಿಣಾಮ ಬೀರುತ್ತೆ ಆ ಥರದ್ದು, ಅದ್ರ ಬಗ್ಗೆ ಮಾತಾಡಿ.
ಸರ್. ಇದು ಅಡ್ವೊಕೇಟ್ಸ್ ಅಸೋಸಿಯೇಷನ್ನು ನಮ್ಮದು ನೂರೈವತ್ತು ನೂರ ನಲ್ವತ್ತು ವರ್ಷಗಳ ಅಷ್ಟು ಹಳೆಯ association. First famous murder case ಆಗಿದೆ ಅಂದರೆ ನಮ್ಮ ಅಡ್ವೊಕೇಟ್ ಮರ್ಡರ್ ಆಗಿದ್ದು ಅಂತಂದರೆ ನೀವು ಹೇಳಿದಾಗೆ ಅದು ರಂಗಮಹಲ್ ರಹಸ್ಯ, ಅದು ಬೇಲೂರು ಶ್ರೀನಿವಾಸ ಅಯ್ಯಂಗಾರ್ ಅವ್ರದ್ದು ಮರ್ಡರ್ ಆಗಿದ್ದು. ಎಂಟೈರ್ ಫ್ಯಾಮಿಲಿ ಆರು ಜನ ಕೊಲೆ ಆಗ್ತಾರೆ. ಅದಾಗಿರೋದು ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ.
ಫಿಫ್ಟಿ ಸಿಕ್ಸ್, ಓಕೆ
ಹಾಂ, ಆ ಸ್ಪಾಟ್ ಇದ್ದಿದ್ದು ಇವತ್ತು ಕೆ ಜಿ ರೋಡಲ್ಲಿ ಒಂದು ಕಾರ್ನರಲ್ಲಿ ಜನತಾ ಬಜಾರ್ ಇದೆ.
ಓಕೆ ಹಾಂ, ತ್ರಿಭುವನ್ ಥಿಯೇಟರ್ ಪಕ್ಕದಲ್ಲಿದೆಯಲ್ಲ ಅದಾ?
ಆ ಜನತಾ ಬಜಾರಲ್ಲಿ ಮುಂಚೆ ಇದ್ದಿದ್ದು, ಹಾಂ ಹೌದು, K G road main.
Okay okay M S I L ಇದು ಎಲ್ಲ ಇದೆಯಲ್ಲ ಅದನ್ಸುತ್ತೆ ಬಹುಶಃ.
ಹಾಂ ಹಾಂ, ಅದು ಆ ಸ್ಪಾಟಲ್ಲಿ ಒಂದು ಅವ್ರದ್ದು ಬಂಗ್ಲೆ ಇದ್ದಿದ್ದು.
ಹಾಂ, ಓಕೆ.
He was a reputed ಇದು criminal case specialist of his days. ಒಂದು ಹ್ಯಾಬಿಚುವಲ್ ಅಫೆಂಡರ್ಸ್ಗೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿ ಮಾಡಿ ಅವ್ರಿಗೆ ಅಭ್ಯಾಸ ಆಗೋಗಿರುತ್ತೆ. ಅವರು ಇವ್ರಿಗೆ ಬರಬೇಕಾಗಿರೋ ಫೀಸ್ಗೂ ಅವ್ರು ದೋಚಿರುವಂಥ ಏನು ಇರುತ್ತಲ್ಲ ಮಾಲ್ಗಳಿಗೂ ಅದು ಡಿಸ್ಪ್ಯೂಟ್ ಆಗುತ್ತೆ. ಇವ್ರೇನು ಮಾಡ್ತಾರೆ, ಮಧ್ಯರಾತ್ರಿ ಹೋಗ್ಬಿಟ್ಟು ಮೂವರು ಡಕಾಯಿತರು ಏನಿರ್ತಾರೆ ಅವ್ನ ಕ್ಲೈಂಟ್ಸೇ, ಆತನ ಕ್ಲೈಂಟ್ಸೇ ನುಗ್ಬಿಟ್ಟು ಮನೆಗೆ ನುಗ್ಗಿ ಆರು ಜನನ ಕೊಲೆ ಮಾಡಿ ಒಬ್ಬರು ಮಾತ್ರ ಮಾತೆ ಬರ್ದೇ ಇರೋ ಹಂಗೆ ಶಾಕ್ಗೆ ಹೊರಟೋಗ್ಬಿಡ್ತಾರೆ. ಆ ಮರ್ಡರ್ ಕೇಸು ನೈನ್ಟೀನ್ ಫಿಫ್ಟೀಸಲ್ಲ ಸಿಕ್ಸಲ್ಲಾಗಿದ್ದು ಪೊಲೀಸ್ನವ್ರು ಅರೆಸ್ಟ್ ಮಾಡ್ತಾರೆ ಅವ್ರನ್ನ. ತುಂಬ ಸ್ಪೀಡಿ ಅಂಡ್ ಎಫಿಕೇಶಿಯಸ್ ಜಜ್ಮೆಂಟ್ ಆಗುತ್ತೆ ಎರಡೇ ವರ್ಷದಲ್ಲಿ. ಅದೇ ಜಜ್ಮೆಂಟ್ ಆಗಿಬಿಟ್ಟು ಅವ್ರಿಗೆ ಡೆತ್ ಸೆಂಟೆನ್ಸ್ ಆಗಬೇಕು ಅಂತ, ಯಾಕಂದರೆ ಆರು ಜನ ಮರ್ಡರ್ ಆಗಿಬಿಟ್ಟಿರ್ತಾರೆ ಅಲ್ಲಿ. ಸೊ ಇಮಿಡಿಯೇಟಾಗಿ ನೈನ್ಟೀನ್ ಫಿಫ್ಟಿ ಏಯ್ಟಲ್ಲಿ ಅವ್ರಿಗೆ ಡೆತ್ ಸೆಂಟೆನ್ಸ್ ಎಕ್ಸಿಕ್ಯೂಟ್ ಆಗುತ್ತೆ. ನಮ್ಮ karnataka ದಲ್ಲಿ ನಮ್ಮ bengaluru ನಲ್ಲಿ ಎಕ್ಸಿಕ್ಯೂಟ್ ಆಗಿರುವಂಥ ಲಾಸ್ಟ್ ಡೆತ್ ಸೆಂಟೆನ್ಸ್ ಅದೇನೆ. ಆ ಮೂವರು ಈಗ ಫ್ರೀಡಮ್ ಪಾರ್ಕ್ ಏನಿದೆ, ಹಳೆ ಜೈಲಿತ್ತಲ್ಲ, ಆ ಜೈಲ್ ಒಳಗಡೆ ಅವ್ರನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ ನೈನ್ಟೀನ್ ಫಿಫ್ಟಿ ಏಯ್ಟಲ್ಲಿ. ಅದಾದ ನಂತರ bengaluru ಲ್ಲಿ ಯಾವುದೂ ಎಕ್ಸಿಕ್ಯೂಷನ್ ನಡೆದಿಲ್ಲ.
ಎಕ್ಸಿಕ್ಯೂಷನ್ ನಡೆದೇ ಇಲ್ಲ.
ಇಲ್ಲ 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 ಅದ ಇಲ್ಲಿ ಅದು ಧಾರವಾಡ ಬೆಳಗಾಂ ಜೈಲು, ಹಿಂಡಲ್ಗಾ ಜೈಲು, ಹಿಂಡಲ್ಗಾಲಿ ಆಮೇಲೆ ನಡೆದಿದೆ.
ಹಿಂಡಲ್ಗಜಲ್.
ಬಟ್ ಬಹುಶಃ ನಾವು ನಲ್ವತ್ತೈವತ್ತು ವರ್ಷಗಳಲ್ಲಿ ಯಾವುದೋ ಒಂದು ಡೆತ್ ಸೆಂಟೆನ್ಸ್ ಇಲ್ಲಿ ಎಕ್ಸಿಕ್ಯೂಟ್ ಆಗಿಲ್ಲ. ಅದು ಫಸ್ಟು ಹೈ ಪ್ರೊಫೈಲ್ ಅಂದರೆ ಅಡ್ವೊಕೇಟ್ಗಳ ಮರ್ಡರ್ ಆಗಿರುವಂಥದ್ದು. ಆಗಾಗ ಎರಡು ವರ್ಷ ಮೂರು ವರ್ಷಕ್ಕೊಂದೊಂದು ಮರ್ಡರ್ ಕೇಸ್ಗಳು ನಾವು ನೋಡ್ತಾನೆ ಬರ್ತೀವಿ. ಮ ಜಸ್ಟ್ ಒಂದು ತಿಂಗಳ ಹಿಂದೆ ಒಂದು ಕೊಯಂಬತ್ತೂರ್ ಹತ್ರ ಒಂದು ಮರ್ಡರ್ ಆಯಿತು, ಮತ್ತು ಲಾಯರ್ ಮರ್ಡರ್ ಆದ, ಅದು ವೈರಲ್ ಆಗಿತ್ತು ವಿಡಿಯೋ. ಹೀಗೆ ಎರಡು ವರ್ಷ ಮೂರು ವರ್ಷಕ್ಕೊಂದು ನಡೀತಾ ಇರೋದು ದುರದೃಷ್ಟವಶಾತ್ ನಡೀತಾ ಇರುತ್ತೆ. ಅದಕ್ಕೇನೆ ಅಂತಲೇ ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಬಿಲ್ ಎಲ್ಲ ಬಂದು ನಮಗೆ ಸಪ್ರೇಟ್ ಸೇಫ್ಟಿಗೆ ಅಂತೇಳಿ ಸಪ್ರೇಟ್ ಕಾನೂನು ಮಾಡಿಸಿದ್ದು, ಅದು ಒಂದು. ಆದರೆ ನೈನ್ಟೀನ್ ಏಯ್ಟಿ ಸೆವೆನ್ವರೆಗೂ ಯಾರದೇ ಅಡ್ ಮರ್ಡರ್ ಆಗಿದ್ರು ಕೂಡ ನಮ್ಮ ಅಸೋಸಿಯೇಷನ್ ಒಳಗಡೆ ಆ ರೀತಿಯಾದಂಥ ಒಂದು ಯೂನಿಟಿ ಅನ್ನೋದು ಡೆವಲಪ್ ಆಗಿರಲಿಲ್ಲ. ಒಂದು ಕಾನ್ಷಿಯಸ್ನೆಸ್ ಬಂತು. ಒಂದು ಹೈ ಪ್ರೊಫೈಲ್ ಮರ್ಡರ್ ಕೇಸು, ಇನ್ನೊಂದು ಅಡ್ವೊಕೇಟ್ಸ್ ಅಸೋಸಿಯೇಷನಲ್ಲೇ ಸ್ಪ್ಲಿಟ್ ಆಗೋಗಿತ್ತು. ಜನತಾದಳದ ಅಡ್ವೊಕೇಟ್ಗಳು, ಕಾಂಗ್ರೆಸ್ ಪಾರ್ಟಿ ಅಡ್ವೊಕೇಟ್ಗಳು, ಬಿ ಜೆ ಪಿ ಅಡ್ವೊಕೇಟ್ಗಳು, ಹೀಗೆಲ್ಲ ಇತ್ತು. ಆದರೆ ಒಂದು ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಏನಾಯಿತು ಅಂತಂದರೆ, ಅಡ್ವೊಕೇಟ್ ಮರ್ಡರ್ ಆದಾಗ ಆಲ್ ಆಫ್ ಅ ಸಡನ್ ಒಂದು ಅವರಲ್ಲಿ ಒಂದು ಜಾಗೃತಿ ಆಗುತ್ತೆ, ಯೂನಿಟಿ ಇರಬೇಕು ಅಂತ ಹೇಳಿ ಎಲ್ಲರೂ ಸೇರಿಕೊಂಡು ಪ್ರೊಟೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ, ಒಂದು ನಮ್ಮ ಅಡ್ವೊಕೇಟ್ ಕೊಲೆ ಆಗಿದೆ, ಅವ್ರಿಗೆ ನಾವು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ. ಸೊ ಅದ್ರ ಪ್ರ ಪ್ರಕಾರ ಆಗಿನ ಒಂದು ಲೀಡರ್ಸ್ ಯಾರಿದ್ರು, ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಷರರು ಇರ್ಬೋದು, ಬಾರ್ ಕೌನ್ಸಿಲ್ ಚೇರ್ಮನ್ಗಳಿರ್ಬೋದು, ಅವರೆಲ್ಲ ಮೀಟಿಂಗ್ಗಳು ಮಾಡಿಕೊಂಡು ಈ ಪಕ್ಷದವ್ರ ಹತ್ರ ಮಾತಾಡಿ, ಈ ಕಡೆಯಿಂದ ಆಗಲಿ ಅಂದ್ರೆ ಆ ಪಕ್ಷದ ಹತ್ರ ಹೋಗಿ ಮಾತಾಡಿ, ಅಂದರೆ ಅಡ್ವೊಕೇಟು ಕೊಲೆ ಆಗಿದ್ದಾನೆ, ಅವನಿಗೆ ಒಂದು ಜಸ್ಟಿಸ್ ಸಿಗಿಸ್ಬೇಕು. ಯಾರು ಆ್ಯಕ್ಚುಲಿ ಇನ್ವಾಲ್ವ್ ಆಗಿದ್ದಾರೆ ಮರ್ಡ್ರಲ್ಲಿ, ಅದು ಯಾರಾದರೂ ಆಗಿರಲಿ, ಎಷ್ಟು ವಿ ಐ ಪಿ ಆದರೂ ಆಗಿರಲಿ, ಎಮ್ ಎಲ್ ಎ ಆಗಿರಲಿ, ಮಿನಿಸ್ಟರ್ ಆಗಿರಲಿ, ಅವ್ರಿಗೆ ಏನಾದರೂ ಮಾಡಿ ಜಡ್ಜ್ ಇದು ಕನ್ವಿಕ್ಷನ್ ಮಾಡಿಸ್ಬೇಕು, ಜೈಲಿಗೆ ಕಳಿಸ್ಬೇಕು ಅಂತ ನಿಂತ್ಕೊಳ್ತಾರೆ. ಅಲ್ಲಿಂದ ಯೂನಿಟಿ ಸ್ಟಾರ್ಟ್ ಆಯಿತು. ಅದರಿಂದ ಈ ಒಂದು Abdul Rasheed murder case important ಅನ್ಸ್ಕೊಳುತ್ತೆ ನಮ್ಮ ಅಸೋಸಿಯೇಷನ್ ಇತಿಹಾಸದಲ್ಲಿ.
ಸೊ ಹಾಗೆ ಪ್ರತಿಯೊಂದು ಘಟನೆಗಳು ಕೂಡ ಹೇಗೆ ಪರಿಣಾಮ ಬೀರುತ್ತೆ ಅಂದರೆ, ವಿಶೇಷವಾಗಿ ನಮ್ಮ ಫ್ರೆಟರ್ನಿಟಿಗೆ ಸಂಬಂಧಪಟ್ಟಂತೆ ಏನೋ ಒಂದು ಘಟನೆ ಆದಾಗ it will affect us. So ಆ ಥರ ಅಬ್ದುಲ್ ರಶೀದ್ ಪ್ರಕರಣ ಏನು ಮಾಡ್ತು ಅನ್ನೋದನ್ನು ಹೇಳಿದರು. ಇದ್ರ ಜೊತೆಗೆ ಇನ್ನೊಂದು ಎಲಿಮೆಂಟ್ ಇದರಲ್ಲಿ ಆ್ಯಡ್ ಆಗಿರೋದು, ಒಂದು ಪೊಲೀಸು, ಇನ್ನೊಂದು ರಾಜಕಾರಣಿಗಳು. ಪೊಲೀಸಲ್ಲಿ ಸ್ಟೇಟ್ ಪೊಲೀಸು ಇದೆ, ಸೆಂಟ್ರಲ್ ಪೊಲೀಸು ಇದೆ, ಅಂದರೆ ಸಿ ಬಿ ಐ ಇದೆ. ಇನ್ನೊಂದು ಎಲಿಮೆಂಟ್ ಆ್ಯಡ್ ಆಗಿರೋದು ಬೈ ಡಿಫಾಲ್ಟ್ ಅಂತ ಅನ್ಸುತ್ತೆ. ಈ ಥರ ಪ್ರಕರಣಗಳಲ್ಲಿ by default underworld element add ಆಗಿರುತ್ತೆ.
ಹೌದು
ರೌಡಿ ಶೀಟರ್ಗಳು ಅಥವಾ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಗಳು ಬೈ ಡಿಫಾಲ್ಟ್ ಇನ್ವಾಲ್ವ್ ಆಗಿರ್ತಾರೆ. ಬಟ್ ಅಂಡರ್ವರ್ಲ್ಡ್ನ ಒಂದು ಕುಖ್ಯಾತ ಅಂಡರ್ವರ್ಲ್ಡ್ ಡಾನ್ಗಳಂತ ನಾವೇನು ಕರಿತೀವಿ, ಅಂಥವ್ರು ಕೂಡ ಇನ್ವಾಲ್ವ್ ಆಗಿರೋದು ಈ ಪ್ರಕರಣದಲ್ಲಿ ಆಗಿದೆ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಮರ್ಡರ್ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದು ಲೋಕಲ್ ಸಣ್ಣ ಪುಟ್ಟ ರೌಡಿ ಶೀಟರ್ಸು. ಆವತ್ತಿಗೆ ಟಾಪಲ್ಲಿ ಇದ್ದಂಥವ್ನು ನಮ್ಗೆ ಗೊತ್ತಿರೋಂಗೆ ಜಯರಾಜ್ ಅಂತ ಹೇಳಿ, ಆತನಿಗೂ ಈ ಮರ್ಡರ್ ಕೇಸ್ಗೂ ಯಾವುದೇ ರೀತಿ ಸಂಬಂಧನೇ ಇರಲಿಲ್ಲ.
ಅದೇನಾಗ್ತಾ ಇತ್ತು ಅಂತಂದರೆ, ದೇವರಾಜ ಅರಸು ಅವ್ರು ಇರಬೇಕಾದ್ರೆ ಅವ್ರು ಬದುಕಿರೋವರೆಗೂ ಇವ್ರಿಗೆ ಗೌರವ ಸಿಕ್ಕುತ್ತೆ ಎಲ್ಲ ಕಡೆ, ವಿಧಾನಸೌಧ ಒಳಗಡೆ ಇರ್ಬೋದು, ಹೊರಗಡೆ, ಹೌದು ಹೊರಗಡೆ ಇರ್ಬೋದು, ಗೌರವ ಸಿಗ್ತಾ ಇರುತ್ತೆ.
ಜಯರಾಜ್ಗೆ.
ಆತ ಹೋದ್ಮೇಲೆ ಒಂದು ರೀತಿಯಾದಂಥ ಒಂದು ವ್ಯಾಕ್ಯೂಮ್ ಕ್ಲಿಯರ್ ಕ್ರಿಯೇಟ್ ಆಗುತ್ತೆ, ಮತ್ತು ಆ ಗೌರವ ಸಿಗ್ತಾ ಇರೋದಿಲ್ಲ ಈತನಿಗೆ. ಎಲ್ಲಂದ್ರೆ ಅಲ್ಲಿ ಈತನ ಹುಡುಗರನ್ನ ಎತ್ತಾಕೊಂಡು ಹೋಗೋದು, ಪೊಲೀಸ್ನವರು ರುಬ್ಬೋದು, ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡೋದು, ಇವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಹಾಕೋದು, ಇದೆಲ್ಲ ಇರುತ್ತೆ. ಸೊ ಆತ ಒಂದು ಅಹಂಕಾರ ಅನ್ನೋದು ಜಾಸ್ತಿ ಬೆಳ್ಕೊಳ್ತಾ ಹೋಗುತ್ತೆ. ಈ ಪೊಲೀಸ್ನವ್ರನ್ನ ಸುಮ್ಮನೆ ಬಿಡಬಾರ್ದು, ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಅಂತ. ಈ ಮರ್ಡರ್ ಕೇಸ್ಗೂ ಆ ರೌಡಿಗಳಿಗೂ ಏನೂ ಸಂಬಂಧನೇ ಇರೋದಿಲ್ಲ. ಈತ ಮಿಡ್ಲಲ್ಲೂ ಇಂಟರ್ಫಿಯರ್ ಆಗಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ಗಳು ಹಾಕಿ ಪದೇ ಪದೇ ಹೈಕೋರ್ಟ್ ಮೆಟ್ಲು ಹತ್ತಿ ಹೈಕೋರ್ಟು ಡೈರೆಕ್ಷನ್ ಕೊಡುತ್ತೆ, ತುಂಬ ಇದು ಟ್ರಾನ್ಸ್ಪರೆಂಟ್ ಆಗಿ ಇನ್ವೆಸ್ಟಿಗೇಟ್ ಮಾಡಿ ಯಾರೇ ಆದರೂ ಬಿಡಬಾರ್ದು ಅಂತ ಹೇಳಿ. ಆ ಪ್ರೆಷರಲ್ಲಿ ಬೇರೆ ವಿಧಿ ಇಲ್ಲದೆ ಈ ಸಿ ಬಿ I ಅವ್ರನ್ನವರು ಬಂದು ಲೋಕಲ್ ಪೊಲೀಸ್ನವರು ಅರೆಸ್ಟ್ ಮಾಡಿ ಒಳಗಡೆ ಹಾಕ್ಬಿಡ್ತಾರೆ. ಫಸ್ಟ್ bengaluru ಲ್ಲಿ ಇರ್ತಾರೆ, ಅಲ್ಲಿಂದ ಸೇಲಂ ಜೈಲ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ನಮ್ಮ ಅಡ್ವೊಕೇಟ್ಗಳಲ್ಲಿ ಯಾವ ಥರ ಯೂನಿಟಿ ಅಂತ ಬಂತೋ ಆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಅದೇ ರೀತಿ ಯೂನಿಟಿ ಅಂತ ಬರುತ್ತೆ.
ಓಕೆ ಓಕೆ
ಇನ್ಯಾರಿದು ಜಯರಾಜು, ಇನ್ಯಾವ ಆಫ್ಟರ್ ಆಲ್ ಒಬ್ಬ ರೌಡಿ, ಪೊಲೀಸರಿಗೆ ಆಟ ಆಡಿಸ್ತಾ ಇದ್ದಾನೆ, ನಮಗೆ ತೊಂದರೆ ಕೊಡ್ತಾ ಇದ್ದಾನೆ, ಇವನ್ನ ಬೆಳೆಯೋದಕ್ಕೆ ಬಿಡಬಾರ್ದು, ನಾವೇನಾದ್ರೂ ಮಾಡಬೇಕು ಅಂತ ಎಲ್ಲ I P S ಆಫೀಸರ್ಗಳಲ್ಲಿ, ಇನ್ಸ್ಪೆಕ್ಟರ್ಗಳ ಲೆವೆಲಲ್ಲಿ ಬಂದ್ಬಿಡುತ್ತೆ, ಏನಾದರೂ ಮಾಡಬೇಕು ಅಂತ ಹೇಳಿ. ಪದೇ ಪದೇ ಏನೋ ಕೋರ್ಟಿಂದ ಆರ್ಡರ್ ತರ್ತಾ ಇದ್ದಾನಲ್ಲ, ತಡಿಬೇಕು ಅಂತ ಹೇಳಿ. ಇಲ್ಲಿಂದ ಕೇಸ್ ಅಲ್ಲಿಗೆ ಟ್ರಾನ್ಸ್ಫರ್ ಆದರೂ ಕೂಡ ಸೇಲಮಲ್ಲಿ this fellow is following the case. ಅದು ಕೊತ್ವಾಲ್ ರಾಮಚಂದ್ರನ್ ಮರ್ಡರ್ ಕೇಸ್ ಮುಗ್ದೋಗಿರುತ್ತೆ. ಅಲ್ಲಿ ಕೇಸ್ಗೆ ಹೋಗಿ ಕುತ್ಕೊಳ್ಳೋದು, ಯಾವುದೇ ಕಾರಣಕ್ಕೂ ಅಲ್ಲಿರೋ ವಿಟ್ನೆಸಸ್, ಆ ಕೇಸ್ನಲ್ಲಿರೋ ವಿಟ್ನೆಸ್ಸು ಹಾಸ್ಟೈಲ್ ಆಗಬಾರ್ದು, ಇವ್ರನ್ನ ಜೈಲ್ ಕಳಿಸ್ಲೇಬೇಕು ಪೊಲೀಸ್ನವ್ರಿಗೆ ಅಂತ ಹಠಕ್ಕೆ ಬಿದ್ದುಬಿಟ್ಟು ಅದನ್ನ ಫಾಲೋ ಮಾಡಕ್ಕೆ ಹೋಗ್ತಾನೆ ಹಾಂ ಜಯರಾಜು.
ಹ್ಞೂ ಜಯ ಜಯರಾಜು. ಹ್ಞೂ ಹ್ಞೂ
ಆಗ ಹಲವಾರು ಬೇರೆ ಬೇರೆ ಕಾರಣಗಳಿಗೂ ಅವ್ನು ಜಯರಾಜ್ ಅಂತಂದ್ರೆ ಪೊಲೀಸ್ನವ್ರಿಗೆ ಆಗ್ತಾ ಇರಲ್ಲ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನ ಐದು ಜನ ಪೊಲೀಸರನ್ನ ಇವನು ಅರೆಸ್ಟ್ ಮಾಡಿಸಿ ಕಳಿಸಿದ್ದಾನೆ, ಮತ್ತೆ ಏನು ಮಾಡೋದಕ್ಕೆ ಬಿಡ್ತಾ ಇಲ್ಲ, ಇಷ್ಟು ತೊಂದರೆ ಕೊಡ್ತಾ ಇದ್ದಾನೆ, ಇವನ್ನ ಮಟ್ಟ ಹಾಕಲೇಬೇಕು ಅಂತ ಹೇಳಿ ಪೊಲೀಸ್ ವಲಯದಲ್ಲಿ ಡಿಸೈಡ್ ಮಾಡ್ಕೊಳ್ತಾರೆ. ಆಗ ಎಂಟರ್ ಆಗೋದೇ ನಿಮಗೆ ಗೊತ್ತಿರೋ ಹಾಗೆ ಆಯಿಲ್ ಕುಮಾರು ಮುತ್ತಪ್ಪ ರೈ. ಅವರು ಹೋಗಿ ಸೆಂಟ್ರಲ್ ಜೈಲು, ಸೇಲಂ ಸೆಂಟ್ರಲ್ ಜೈಲಲ್ಲಿ ನಿಂತ್ಕೊಂಡು ಹೋಗಿ ಅಲ್ಲಿ I P S ಆಫೀಸರ್ನ ನೋಡ್ತಾರೆ. ಅವನು ಪೂರ್ತಿ ಮೆಂಟಲಿ ಇದಾಗಿ ಸ್ಟ್ರೈನ್ ಆಗಿಬಿಟ್ಟಿರ್ತಾನೆ.
ಓಹೋ,
I P S ಆಫೀಸರೆಲ್ಲ ಕಣ್ಣಲ್ಲಿ ನೀರು ಹಾಕೊಂಡು ಪರಿಸ್ಥಿತಿ ಬಂದಿರುತ್ತೆ.
ಅಂದರೆ ಈ ಕೇಸಲ್ಲಿ ಅರೆಸ್ಟ್ ಆಗಿರುವಂಥ I P S officer.
ಹೌದು, ಆತನಿಗೆ ಒಂದು ಹೇಗೆ ತಪ್ಪಿಸ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತೆ ಇರೋ ವಿಟ್ನೆಸಸ್ನ ಇವ್ನು ಕಂಟ್ರೋಲ್ ಮಾಡ್ತಾ ಇದ್ದಾನೆ, ಇವ್ನು ಕಂಟ್ರೋಲ್ ಮಾಡಿದ್ರೆ ನನ್ನ ಜೈಲಿಂದ ಈಚೆನೆ ಬರೋದಕ್ಕಾಗಲ್ಲ ಅನ್ನುವಂಥ ಮೆಂಟಲ್ ಇದಾಗ್ಬಿಟ್ಟಿರುತ್ತೆ, ಟ್ರಾಮಾ ಆಗ್ಬಿಟ್ಟಿರುತ್ತೆ. ಆಗ ಇವರೆಲ್ಲ ಹೆಸರು ಇಲ್ಲದೆ ಇರುವಂಥ ವ್ಯಕ್ತಿಗಳು, ಆಯಿಲ್ ಕುಮಾರ್ ಆಗಲಿ ಸಣ್ಣ ಹೆಸರು, ಮುತ್ತಪ್ಪರೈಗೆ ಹೆಸರೇ ಇರಲಿಲ್ಲ. ಅವ್ರು ಹೋಗಿ ಭೇಟಿ ಮಾಡಿದಾಗ ಅವ್ರು ಪ್ರಾಮಿಸ್ ಮಾಡ್ತಾರೆ, we will finish this fellow, ಜಯರಾಜ್ನ ಮುಗಿಸ್ತೀವಿ ಅಂತಾರೆ. ಆತನಿಗೆ ಯಾರೋ ಪೊಲೀಸ್ ಅವ್ರಿಗೆ ಹೇಳ್ತಾರೆ. ಅವ್ರಿಗೇನು ನಂಬಿಕೆ ಇರೋದಿಲ್ಲ, ಯಾಕೆಂದರೆ ಇವ್ರು ಯಾರಿಗೂ ಹೆಸರು ಇಲ್ಲದೆ ಇರೋಂಥವ್ರು, ಅವನು ಡಾನ್ ತುಂಬ ದೊಡ್ಡ ಹೆಸರು ಇದ್ದಂಥವನು. ಹೋಗ್ತಾರೆ, ಡೀಲ್ ತೊಗೊಳ್ತಾರೆ. Some time in November nineteen eighty nine ಅಲ್ಲಿ ಕೊಲೆ ಆಗುತ್ತೆ ಲಾಲ್ಬಾಗ್ ಸಿದ್ದಾಪುರ ಗೇಟ್ ಹತ್ರ. ಸೊ that is ಆ ಈ ಅನವಶ್ಯಕವಾಗಿ ಇನ್ವಾಲ್ವ್ ಆಗ್ತಾನಲ್ಲ ಈ ಕೇಸ್ನಲ್ಲಿ, ಅದು ಕೆಲವು ವಿಷಯಗಳು ಬರಿಬೇಕಾಗತ್ತೆ. ಅವರು ಪ್ರಕರಣ ಹಾಕಿದ್ದಾಗಲಿ, ಅವ್ರನ್ನ ಮತ್ತೆ ಇಲ್ಲಿ ಪೋ ಅಡ್ವೊಕೇಟ್ಗಳನ್ನ ಇನ್ವೆಸ್ಟ್ ಇನ್ಸ್ಟಿಗೇಟ್ ಮಾಡಿರ್ತಾನೆ, ಹೋಗಿ ಗಲಾಟೆ ಮಾಡಿ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಇನ್ನೇನಾದರೂ ಮಾಡಿ ಇದು ಮಾಡಿ ಬಲಿ ತಗೋಬೇಕು, ಇವ್ರನ್ನ ಜೈಲಿಗೆ ಕಳಿಸ್ಬೇಕು ಪೊಲೀಸ್ನವ್ರನ್ನ ಅಂತ ಹೇಳಿ ಅಡ್ವೊಕೇಟ್ಸ್ ಮೂಲಕನೂ ಪ್ರೊಟೆಸ್ಟ್ ಮಾಡಿಸಿರ್ತಾನೆ. ಅವ್ರ ಕಡೆ ಬೇಕಿರುವಂಥ ಅಡ್ವೊಕೇಟ್ಗಳು ಇರ್ತಾರಲ್ಲ, ಸೊ ಅದೆಲ್ಲ ನಡೆಯುತ್ತೆ. ಸೊ ಕಡೆಗೆ ಇದೇ ಒಂದು ಮರ್ಡರ್ ಕೇಸಿಂದ ಅನಿರೀಕ್ಷಿತವಾಗಿ ಡಾನ್ ಜಯರಾಜು ಮರ್ಡರ್ ಆಗ್ತಾನೆ. ಸಂಬಂಧ ಇಲ್ಲ ಅವನಿಗೆ, ಅವನಿಗೂ ಈ ಕೇಸ್ಗೂ ಸಂಬಂಧ ಇಲ್ಲ. But he interferes, he pokes news.
Interferes be yeah because of his hatred towards police.
ಹೌದು, ಪೊಲೀಸರು ಅಂತ ಆಗಲ್ಲ ಅಂತ.
Police ಹ್ಞೂ ಪೊಲೀಸರಿಗೆ ಪಾಠ ಕಲಿಸ್ಬೇಕಂತ ಹೋಗಿ ತಾನೇ ಇದು ಸೇರ್ಕೊಂಡ, ಚಾಪ್ಟರ್ ಕ್ಲೋಸ್ ಆಯಿತು.
ಹೌದು, ಚಾಪ್ಟರ್ ಕ್ಲೋಸ್ ಆಗುತ್ತೆ.
ಸೊ ಇದೆಲ್ಲ ನಿಜವಾಗ್ಲೂ ನಡೆದಿರುವಂಥ ಘಟನೆ. ಬಟ್ ಈ ಒಂದು ಪ್ರಕರಣ ಏನಿದೆ ಇದನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅದನ್ನು ಆಧಾರವಾಗಿ ಇಟ್ಕೊಂಡು ನಾವೆಲ್ಲಿ ಬರೆದಿದ್ದಾರೆ ಆನಂದ್ ಅವರು. ಮತ್ತು ಇದರಲ್ಲಿ ನಮಗೆ ನೋಡಿ, ನಮಗೆ ಪೇಪರ್ಗಳಲ್ಲಿ ಏನು ಕಾಣುತ್ತೆ, ಕೋರ್ಟಲ್ಲಿ ನಡೆಯುವಂಥ ಒಂದು ಏನು ಡ್ರಾಮಾ ನಡೆಯುತ್ತೆ, ಕೋರ್ಟ್ ರೂಮ್ ಡ್ರಾಮಾ ಅಂತ ಕರಿತೀವಿ, ಅದರ ಒಂದು ಫೈವ್ ಫೈವ್ ಪರ್ಸೆಂಟ್ ನಮಗೆ ಪೇಪರಲ್ಲಿ ಸಿಗುತ್ತೆ, ಟೂ ಪರ್ಸೆಂಟು ತ್ರೀ ಪರ್ಸೆಂಟು. ಅದ್ರ ಅದ್ರ ಹೊರತಾಗಿ ಅಲ್ಲಿ ನೂರಾರು ಮಾತುಗಳು, ನೂರಾರು ಘಟನೆಗಳು ಆ ಥರದ್ದೆಲ್ಲ ಇರುತ್ತೆ, ಅದು ಅಲ್ಲಿ ನಡೀತಾ ಇರುತ್ತೆ. ಬಟ್ ಅದನ್ನು ಅದನ್ನು ಹೋಗಿ ಕೂತ್ಕೊಂಡ್ರು ಕೂಡ ನಮಗೆ ಅರ್ಥ ಆಗ ಆಗದೆ ಇರ್ಬೋದು, ಯಾಕಂದರೆ ನಾವು we are not from that profession. So ಆ ಪ್ರೊಫೆಷನಲ್ಲಿ ಇರುವಂಥವರೇ ಬರೆದಾಗ ಸೊ ಅದಕ್ಕೊಂದು ಬೇರೆ ಥರದ್ದೇ ಒಂದು ಅದಕ್ಕೆ ಅಥೆಂಟಿಸಿಟಿ ಮತ್ತು ರೋಚಕತೆ ಎರಡು ಲಭ್ಯ ಆಗುತ್ತೆ ಅಂತ ನನಗನ್ಸುತ್ತೆ. ಅದೇ ಥರ ಆಗಿರುವಂಥ ಒಂದು ಕಥಾನಕ ಇದು Abdul Rasheed nineteen eighty seven. So ಇದು ಈಗ ಮಾರ್ಕೆಟಲ್ಲಿದೆ, ಆನ್ಲೈನ್ ಲಿಂಕ್ಗಳಿದೆ, ದಯವಿಟ್ಟು ತೆಗೆದುಕೊಂಡು ಓದಿ ಅಂತ ಕೇಳ್ತೀನಿ. ಮತ್ತು ನಿಮ್ಮ ಫೀಡ್ಬ್ಯಾಕನ್ನು ಆನಂದ್ ಅವ್ರಿಗೂ ಕೊಡಿ, ನಮ್ಮ ಕಮೆಂಟ್ ಬಾಕ್ಸಲ್ಲೂ ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಆನಂದ್ ಅವರೇ, ಕೊನೆಯದಾಗಿ ನಮ್ಮ ನೋಡುಗರಿಗೆ ಮತ್ತು ಓದುಗರಿಗೆ, ಅಂದರೆ ಈ ಪುಸ್ತಕ ಓದುವಂಥ ಓದುಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಇ- ಇಲ್ಲಿವರೆಗೂ ಹೇಳಿದಾಗೆ ಒಂದು ಇಂಗ್ಲೀಷ್ ಸಾಹಿತ್ಯದಲ್ಲಿ ಸಾಕಷ್ಟು ಲೀಗಲ್ ಫಿಕ್ಷನ್ ನಾವೆಲ್ಸ್ ಬಂದಿದೆ. ಆದರೆ ನಮ್ಮ ಕನ್ನಡ ಭಾಷೆಯಲ್ಲಿ ಲೀಗಲ್ ಫಿಕ್ಷನ್ ನಾವೆಲ್ ಅಥೆಂಟಿಕ್ ಆಗಿ ಬಂದಿಲ್ಲ. ಅಂದರೆ ವಕೀಲರು ಬರೆದಿರುವಂಥ ಯಾವುದೇ ನಾವೆಲ್ಗಳು ಬಂದಿಲ್ಲ. ಇದೇ ಫಸ್ಟ್ ಟೈಮ್ ಬರೆದಿರೋದು. ಮತ್ತು ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರೋಚಕವಾದಂಥ ಒಂದು ಸನ್ನಿವೇಶಗಳನ್ನ ಕ್ರಿಯೇಟ್ ಮಾಡಿ, ಕೋರ್ಟ್ ರೂಮ್ ಡ್ರಾಮಾ ಇರ್ಬೋದು, ಕ್ರಾಸ್ ಎಕ್ಸಾಮಿನೇಷನ್ಗಳಿರ್ಬೋದು, ತುಂಬ ಓದುಗನಿಗೆ ಮುದ ನೀಡಬೇಕು, ಸಂತೋಷ ಆಗಬೇಕು, ಅದ್ಭುತವಾಗಿದೆ ಅಂತ ಹೇಳಿ ಆ ರೀತಿಯಾದಂಥ ಒಂದು ಸನ್ನಿವೇಶಗಳನ್ನ ಕ್ರಿಯೇಟ್ ಮಾಡಿ ಬರೆಯುವಂಥ ಪ್ರಯತ್ನ ನಾನು ಮಾಡಿದ್ದೀನಿ. ಮತ್ತು ಸಾಹಿತ್ಯ ಆ, ಆಸಕ್ತರು ಯಾರಿದ್ದಾರೆ ಇವರೆಲ್ಲರೂ ಕೂಡ ಇದನ್ನು ಈ ಪುಸ್ತಕನ ಒಂದ್ಸರಿ ಓದಿ, ನಾನು ಇವತ್ತಿನ ದಿನ ಬರೆದಿರೋದು ನಾಳೆ ಬೇರೆ ಯಾರಿಗೋ ಒಂದು ಪ್ರೇರೇಪಣೆ ಕೊಡ್ಬೋದು ಲೀಗಲ್ ಫಿಕ್ಷನ್ ಕಾದಂಬರಿ ಬರೆಯೋದಕ್ಕೆ, ಅಥವಾ ನಾನೇ ಇನ್ನೊಂದು ಪುಸ್ತಕನೂ ಬರೀಬೋದು, ಅದು ಗೊತ್ತಿಲ್ಲ, ಬ ಬರೆಯುವಂಥ ಉದ್ದೇಶ ಇದೆ. ಆದ್ದರಿಂದ ನೀವು ಓದುಗರು, ಕನ್ನಡ ಭಾಷೆಯನ್ನು ಪ್ರೀತಿಸೋರು, ಕನ್ನಡ ಸಾಹಿತ್ಯವನ್ನು ಪ್ರೀತಿಸೋರು ದಯವಿಟ್ಟು ಇದನ್ನು ಓದಿ ನನಗೆ ನಿಮ್ಮ ಫೀಡ್ಬ್ಯಾಕ್ ಕೊಡಿ ಮತ್ತು ಒಂದು ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತೀನಿ.
Thank you very much. ನಾನು ನೋಡಿ ಇಲ್ಲಿ ಫಸ್ಟ್ ನಿಮಗೆ ಸನ್ನಿವೇಶ ಹೇಳ್ತೀನಿ ಹೆಂಗೆ ಶುರು ಮಾಡಿದ್ದಾರೆ ಅಂದರೆ, ಏರ್ಕಾಡ್ ಅಂದರೆ ತಮಿಳುನಾಡಿನ ಒಂದು ಸೇಲಂನಲ್ಲಿ ಸ್ವಲ್ಪ ದೂರದಲ್ಲಿರುವಂಥ ಒಂದು ಪ್ರದೇಶ. ಅಲ್ಲಿದೊಂದು ವಿವರಣೆ ಬರ್ತಾ ಸಾ ಹದಿನೇಳು ಎಂಟು ಸಾವಿರದ ಒಂಬೈನೂರ ಎಂಬತ್ತೇಳು ಮುಂಜಾನೆ ಐದು ಗಂಟೆಯ ಸಮಯ. ಸೊ ಸೇಲಂ ಹೊರವಲಯದ ಟ್ರಾಫಿಕ್ ರೈಲ್ವೆ ಟ್ರಾಕ್ ಟ್ರ್ಯಾಕ್ ಬಳಿಯ ಒಂದು ಸ್ಥಳ. ಅಲ್ಲಿ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ. ಆತನಿಗೆ ಆತ ತನ್ನ ಇದಕ್ಕೆ ಬಂದಿರ್ತಾನೆ ಬೆಳಗಿನ ಕೆಲಸಕ್ಕೆ. ಸೊ ಅಲ್ಲಿ ಅವನಿಗೆ ಏನು ಕಾಣುತ್ತೆ ಅಂದರೆ ಒಂದು ರಕ್ತ ಕಾಣುತ್ತೆ. ಆಮೇಲೆ ಹತ್ರ ನೋಡಿದರೆ ಮುಖ ಕಾಣುತ್ತೆ. ಸೊ ಯಾವ ಮುಖ ಅದು, ಯಾರ್ದು ಮುಖ ಅಂತ ಅವನು ಓಡೋಗ್ತಾನೆ. ಆಮೇಲೆ ಅದು ಇನ್ವೆಸ್ಟಿಗೇಷನ್ ಶುರು ಆಗುತ್ತೆ. ಆ ಇನ್ವೆಸ್ಟಿಗೇಷನ್ ಶುರು ಆಗ್ತಾ ಆಗ್ತಾ ಎಲ್ಲಿ ಹೋಗುತ್ತೆ ಅನ್ನೋದನ್ನು ನೀವು ಓದಿಯೇ ತಿಳ್ಕೊಳ್ಬೇಕು. ಆ ಬಾಡಿನೇ ಅಬ್ದುಲ್ ರಶೀದ್ ಆಗಿರುತ್ತೆ. ಬಟ್ ಅದು ಹೇಗೆ ಶುರು ಆಗುತ್ತೆ ಕೇಸು, ಹೇಗೆ ಅದು ಅಂತ್ಯಗೊಳ್ಳುತ್ತೆ, ಅದೆಲ್ಲವನ್ನು ಕೂಡ ಈ ಪುಸ್ತಕದಲ್ಲಿ ನೀವು ಓದಿ ತಿಳ್ಕೊಳ್ಳಿ ಅಂತ ನಾನು ಕೇಳ್ತಾ, ಸೊ Gaurish Akki ಸ್ಟುಡಿಯೋದಲ್ಲಿ ಬಿಡುಗಡೆ ಮಾಡಲು ಅವಕಾಶ ಕೊಟ್ಟು ಬಿಡುಗಡೆ ಮಾಡಿದ್ದೀವಿ ಮೊದಲನೇ ಬಾರಿಗೆ. ಸೊ ಇದು ಮಾರ್ಕೆಟಲ್ಲಿ ಲಭ್ಯ ಇರುತ್ತೆ. ಸೊ ನಮ್ಮ ಪ್ರಕಾಶಕರಾದ sahityaloka publications ಅವರಿಗೆ ಮತ್ತು ಮತ್ತು ಇದರ ರೈಟರ್ ಆದಂಥ navilugari anand ಅವರಿಗೆ ತುಂಬ ತುಂಬ ಧನ್ಯವಾದಗಳು sir. Thank you very much. ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀರಿ. ಸೊ ಆಮೇಲೆ ಇನ್ನೊಂದೇನೆಂದರೆ, ನೀವು ಈ ಥರ ಲೀಗಲ್ ಫಿಕ್ಷನ್ ಯಾಕಂದರೆ ಬರಿತಾ ಇರಿ, ಯಾಕೆಂದರೆ ಎಷ್ಟೋ ಘಟನೆಗಳು ಕಾಲಗರ್ಭದಲ್ಲಿ ಹೂತು ಹೋಗ್ತವೆ.
ಹೌದು.
ಈಗ ನೋಡಿ, ಫಾರ್ ಎಕ್ಸಾಂಪಲ್ ರಂಗಮಹಲ್ ಅಂತ ಏನ ನೀವು ಹೇಳಿದ್ರಿ, ರಹಸ್ಯ ಅಂತ ನಾವು ಕರಿತೀವಿ, ಅದು ಅನಂತರಾಯಪುರ ಬರೀದೇ ಇದ್ದಿದ್ರೆ, ನೀವು ಈಗ ಹೇಳದೇ ಇದ್ರೆ ನಮಗದು ಗೊತ್ತಾಗಲ್ಲ. ಅದೇ ಹ್ಞೂ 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 ಬರೆದಿದ್ದಾರೆ ಬರೀತಾರೆ, ಅದೇ ಹೇಳ್ತಿರೋದು.
ಇಲ್ಲ, ಇನ್ಸ್ ಪೊಲೀಸ್ನವರು ಬರ್ದಿದ್ದಾರೆ ಅದ್ರ ಬಗ್ಗೆ, ಕೆಲವರು ಪೊಲೀಸ್ನವ್ರು ಬರ್ದಿದ್ದಾರೆ ಅದ್ರ ಬಗ್ಗೆ.
ಆ ಥರ ಬರೆದ್ರೆ ನಮ್ಗೆ ಗೊತ್ತಾಗುತ್ತೆ. ಆದರೆ ಎಷ್ಟೋ ಕೇಸ್ಗಳು ನಮಗೆ ಗೊತ್ತಾಗಲ್ಲ. ಸೊ ನಿಮಗೆ ನಿಮ್ಮ ಅನುಭವ, ವೃತ್ತಿ ಜೀವನದಲ್ಲಿ ಬಂದಂಥ ಅನುಭವಗಳನ್ನ ಇಟ್ಕೊಂಡು ಖಂಡಿತ ನೀವು ಬರೀರಿ ಮತ್ತು ನಮ್ಮ ಓದುಗರ ಪ್ರೋತ್ಸಾಹ ಯಾವಾಗಲೂ ನಿಮಗಿರುತ್ತೆ ಅಂತ ನಾನು ಹೇಳ್ತಾ thank you once again.
Thanks sir, thanks.
So ಸ್ನೇಹಿತರೆ, ಇದು ಹೊಸ ಪುಸ್ತಕದಲ್ಲಿ ಅಬ್ದುಲ್ ರಶೀದ್, navilugari anand ಅವರು ಬರೆದಿರುವಂಥ Abdul Rasheed nineteen eighty seven, ವಕೀಲರೊಬ್ಬರು ಕೊಲೆಯಾದ ದುರಂತ ಕಥೆ, ಸತ್ಯ ಘಟನೆಯನ್ನು ಆಧರಿಸಿದ ಲೀಗಲ್ ಫಿಕ್ಷನ್. ದಯವಿಟ್ಟು ಇದನ್ನು ಓದಿ ಮತ್ತು ನಿಮ್ಮ ಫೀಡ್ಬ್ಯಾಕನ್ನು ತಿಳಿಸಿ. ಸೊ ನೋಡ್ತಾರೆ Gaurish Akki studio ಮತ್ತು ಓದ್ತಾರೆ ಹೊಸ ಪುಸ್ತಕಗಳನ್ನ. ನಮಸ್ಕಾರ.